Hi friends, welcome back to serial Sante. Kaveri Kannada medium ಶುಕ್ರವಾರದ ಸಂಪೂರ್ಣ ಸಂಚಿಕೆ. ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೊಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ರವಿನ ನಿಲ್ಲಿಸಿ ನೇತ್ರ ಪ್ರತಿಯೊಂದು ಕ್ವಶನ್ನು ಕೇಳ್ತಾಳೆ. ನೀವು ನಮಗೆ ದುಡ್ಡು ಕೊಡ್ತಾ ಇದ್ದೀರಾ ಅನ್ನೋದು ಬಿಟ್ಟರೆ, ನೋಡ್ಕೋತಾ ಇದ್ದೀರಾ ದುಡ್ಡು ಕೊಟ್ಟು ಅನ್ನೋದು ಬಿಟ್ಟರೆ ಬೇರೆ ಯಾವ ಸುಖನೂ ನನಗೆ ಇಲ್ಲ. ಗಂಡ ಅಂತ ಹೇಳ್ಕೊಳ್ಳೋ ಹಾಗಿಲ್ಲ, ಮಗುಗೆ ಅಪ್ಪ ಅನ್ನೋ ಹಾಗಿಲ್ಲ, ನೀವು ನಮ್ಮನ್ನು ಬಂದು ನೋಡೋದು ಇಲ್ಲ ಅಂತ ಎಲ್ಲ ಕೇಳ್ತಾಳೆ. ಹಾಗೆ ಮಗ ಕೂಡ ಕೇಳ್ತಾನೆ, ಸ್ಕೂಲಲ್ಲೆಲ್ಲ ನನ್ನ ಅಪ್ಪ ಅಂತ ಹೇಳ್ಕೋತಾರೆ, ಆದರೆ ನಾನು ಯಾಕೆ ಹೇಳೋಂಗಿಲ್ಲ ಅಂತ. ಆಗ ಕೇಳ್ತಾ ಇರಬೇಕಾದ್ರೆ ರವಿಗೂ ತುಂಬ ಅಯ್ಯೋ ಪಾಪ ಅನಿಸುತ್ತೆ. ನಾನು ನೋಡಿ, ನನ್ನ ತಲೆಗೆ ನೋಡಿ ನಿಮಗೆ ಎಷ್ಟು ಪ್ರಾ ತ್ರಾಸಾಗ್ತಾಯಿದೆ ಅಂತ ಗೊತ್ತಿದ್ದರೆ ಕೂಡ ನಾನು ನಿಮ್ಮನ್ನು ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. ಇವಾಗ ನೀವು ಇಲ್ಲಿಗೆ ಬಂದಿರೋದು ಕೂಡ ನಿಮ್ಮ ಇಷ್ಟದ ಪ್ರಕಾರ ಅಲ್ಲ, ನನ್ನ ಅಣ್ಣನ ಇಷ್ಟದ ಪ್ರಕಾರ ಅಂತ ಹೇಳ್ತಾಳೆ. ಹಾಗೆ ಸರಿ ಹೊರಡಿ, ನಿಮಗೆ ಟೈಮ್ ಆಗುತ್ತೆ ಅಂದರೆ, ಇಲ್ಲ ನಾನು ಹಿಂಗೆ ಬಳೆ ಹಾಕ್ತೀನಿ ಅಂತ ಹೇಳಿ ಕೂರಿಸ್ಕೊಂಡು ಬಳೆ ಕೂಡ ಹಾಕ್ತಾನೆ. ಹಾಗೆಯೇ ಶಶಿ ಪ್ಲ್ಯಾನ್ ಪ್ರಕಾರ ಟೆರೆಸಲ್ಲಿ ಅಗಸ್ತ್ಯ, ಅನಿಕಾ ಮತ್ತು ವೃಂದ, ವಿವೇಕು, ಅಂಬಿಕಾನ ಮೂರು ಜನನೂ ಕೂಡ ಹಾಕಿರ್ತಾರೆ. ಹಾಗೆ ಹೋಗಿ ನೋಡಿ ಲಾಕ್ ತೆಗಿತಾನೆ. ಇಲ್ಲೇನು ಮಾಡ್ತಾ ಇದ್ದೀರಾ ನೀವು ಅಂದರೆ, ಯಾವನೋ ಒಬ್ಬ ಅಲ್ಲಿಗೆ ಬಾ ಅಂತ ಟೆರೆಸ್ ಕರಿತಾ ಇದ್ದಾರೆ ಅಗಸ್ತ್ಯ ಸರ್ ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ಲಾಕ್ ಮಾಡಿದ್ದಾರೆ ನಮ್ಮನ್ನು ಅಂತ ಹೇಳ್ತಾರೆ. ಅಯ್ಯೋ ನನಗೂ ಹಾಗೆ ಹೇಳ್ದ ಅಗಸ್ತ್ಯ ಹೇಳಿರೋದು, ನಾನು ಕರೀತಾ ಇದ್ದೀನಿ, ನಾನು ನೀನು ಕರ್ಕೊಬಾ ಅಂತ. ಅವ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ಥರ ಹೇಳಿದ್ದಾನೆ. ನಾನು ನಿಂತ್ಕೊಂಡು ಕೇಳಿದ್ದಕ್ಕೆ ನನಗೆ ಗೊತ್ತಾಯಿತು. ಸರಿ ಬನ್ನಿ ಹೊರಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಕಾವೇರಿಗೆ ಒಂದು ಫೋನ್ ಬರುತ್ತೆ ಅಜ್ಜಿ ಕಡೆಯಿಂದ. ಅಜ್ಜಿ ಕೇಳಿದಾಗ ಹೇಗಿದೆಯಾ, ನಿಂಗೇನು ತೊಂದರೆ ಆಗ್ತಾ ಇದೆಯಾ ಅಂದರೆ, ಇಲ್ಲ ಅಜ್ಜಿ, ಇವತ್ತು ಶಶಿ ಮಾವ ಮತ್ತು ಅಜ್ಜಿ ನನಗೆ ಬಳೆ ಹಾಕ್ಸಿದ್ದಾರೆ, ನಂಗೆ ತುಂಬ ಖುಷಿ ಆಯಿತು, ಅವರಿಬ್ಬರು ಇರೋವರೆಗೂ ನನಗೆ ನನಗೇನು ಯೋಚನೆ ಇಲ್ಲ ಅಂತಾರೆ. ಹಾಗೆ ನಿಮ್ಮ ಅತ್ತೆನೂ ಗುಂಡ ಬರಬೇಕು ಅಂತ ಇದ್ದಾರೆ ಅಂದರೆ, ಅಜ್ಜಿ ಇಲ್ಲಿರೋ ಪರಿಸ್ಥಿತಿ ನಿಮಗೆ ಗೊತ್ತಿದೆ ಅಲ್ವಾ, ಒಂದಿಷ್ಟು ಏನಾದರೂ ಸಣ್ಣದೊಂದು ಇದು ಕಾಣಿಸಿದ್ರೆ ಕೂಡ ಅತ್ತೆ ತುಂಬಾ ರಂಪ ಮಾಡಿಬಿಡ್ತಾರೆ, ಏನಾದರೂ ಮಾಡಿ ನೀವು ಅಲ್ಲೇ ತಡೀರಿ ಅಂತ ಕೂಡ ಹೇಳ್ತಾಳೆ. ಹಾಗೆ ಅಗಸ್ತ್ಯ ಯಾಕೆ ನೀವು ಹಿಂಗಿದ್ದೀರಾ, ಯಾಕೆ ಬಳೆ ಇಷ್ಟ ಆಗಲಿಲ್ವಾ ಅಂತ ಕೇಳಿದಾಗ, ಇಲ್ಲ ಅಜ್ಜಿ ಕಾಲ್ ಮಾಡಿದರು, ಈಗ ಅತ್ತೆ ಬರ್ತಾರಂತೆ, ಇವಾಗ ಇಲ್ಲಿರೋ ತಲೆನೋವು ಸಾಕಲ್ ಸಾಕಲ್ವಾ ನಮಗೆ, ಮತ್ತು ಅವ್ರೇನಾದರೂ ಬಂದು ಇಲ್ಲಿ ಏನಾದರೂ ಒಂದು ಚೂರು ಸಣ್ಣದೊಂದು ಕ್ಲೂ ಸಿಕ್ಕಿದ್ರು ಸಾಕು, ಅವರು ಮತ್ತೆ ರಂಪ ರಾಮಾಯಣ ಆಗಿಬಿಡುತ್ತೆ ಅಂತ ಹೇಳ್ತಾಳೆ. ನೀವು ಆರಾಮಾಗಿ ನಗ್ ನಗ್ನಗ್ತಾ ಇರಿ, ಏನೂ ಆಗೋದಿಲ್ಲ, ನಾನು ಇನ್ನು ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ ಅಂತ ಹೇಳಿ ಹೆಂಡ್ತಿಗೆ ಧೈರ್ಯ ತುಂಬಿ ಹೊರಟೋಗ್ತಾನೆ ಅಲ್ಲಿಂದ. ಹಾಗೆಯೇ ಅಂಬಿಕಾ ಮಲಗಿರ್ಬೇಕಾದ್ರೆ ಕಾ ಅನಿಕಾ ಬಂದು ಯೋಚನೆ ಮಾಡಿಕೊಂಡು ವೃಂದ ಮಾ ಬಳೆವರ್ಗೆ ಹೊಡೆದಿದ್ದು ಹಾಗೆ ಮ ಇದು ಇದು ಮಾಡಿದ್ದೆಲ್ಲ ಯೋಚನೆ ಮಾಡಿಕೊಂಡು ಹ್ಯಾಂಗ್ ಹಾಕೋ ಥರ ಕನಸು ಬೀಳುತ್ತೆ. ಹಾಗೆ ಬೇಡ ಬೇಡ ಅಂತ ಹೇಳಿ ಎದ್ದು ಕುತ್ಕೋತಾಳೆ. ಕುತ್ಕೊಂಡಿದ್ದ ತಕ್ಷಣ ಶಶಿ ಎದ್ದು ಸಮಾಧಾನ ಮಾಡಿ, ಇದು ಕೆಟ್ಟ ಕನಸು ಅಷ್ಟೇ ಅಂದರೆ ನಿಮಗೆ ಜವಾಬ್ದಾರಿನೇ ಇಲ್ಲ, ನನ್ನ ಮಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತೆಲ್ಲ ಹೇಳ್ತಾಳೆ. ಆಗ ಶಶಿ ಹೇಳ್ತಾನೆ, ನಿನಗಷ್ಟೇ ಮಗಳಲ್ಲ, ನನಗೂ ಮಗಳೇ ಅವಳು, ಅವಳಿಗೇನೂ ಆಗಲ್ಲ, ಒಂದು ಕಂಪ್ನಿನ ನಡೆಸೋಷ್ಟು ಧೈರ್ಯವಂತೆ ನನ್ನ ಮಗಳು, ನನ್ನ ಮಗಳು ಹಂಗೆಲ್ಲ ಹ್ಯಾಂಗ್ ಮಾಡ್ಕೊಳ್ಳಲ್ಲ, ನೀನು ಕೆಟ್ಟ ಕನಸು, ನನ್ನಿದ್ದೆನೂ ಹಾಳು ಮಾಡಬೇಡ ಅಂತ ಹೇಳಿ ನೀರು ಕೊಟ್ಬಿಟ್ಟು ಮಲ್ಕೊಂಬಿಡ್ತಾನೆ. ಹಾಗೆ ಅಂಬಿಕಾ, ಬೇಜವಾಬ್ದಾರಿ ಅಪ್ಪ ನೀನು, ನಿನ್ನ ನಂಬ್ಕೊಂಡಿದ್ರೆ ನನ್ನ ಮಗಳು ನೆಮ್ಮದಿಯಾಗಿರೋದಿಲ್ಲ, ಆ ಕಾವೇರಿನ ಈ ಮನೆಯಿಂದ ಫಸ್ಟ್ ಆಚೆ ಹಾಕಬೇಕು, ಆವಾಗಲೇ ನನ್ನ ಕಣ್ ತುಂಬ ನಿದ್ದೆ ಹೋಗೋದು ಅಂತ ಹೇಳಿ ಅಂದ್ಕೊಂಡಿರ್ತಾಳೆ. ಹಾಗೆಯೇ ವೃಂದ ಬಂದು ಅಗಸ್ತ್ಯ ಹತ್ರ ಮಾತಾಡೋದಕ್ಕೆ ಅಂತ ಬಂದು ವೃಂದ ಅಗಸ್ತ್ಯ ಹತ್ರ ಮಾತಾಡ್ತಾಳೆ. I really love you Agastya, ನನಗೆ ಗೊತ್ತ ಗೊತ್ತಾಗಿದೆ ಬೆಳಗ್ಗೆ ನಾನು ಮಾಡಿದಷ್ಟು ತಪ್ಪು ಅಂತ, ಆದರೆ ನಾನು ಏನು ಮಾಡಲಿ, ನನ್ನ ಬಳೆ ಕೈಗೆ ಬಳೆ ನೀವೇ ತೊಡಿಸ್ಬೇಕು ಅನ್ನೋ ಕನಸಿತ್ತು ನನಗೆ, ಬಟ್ ಆದರೆ ಅದಾಗಲಿಲ್ಲ, ಅದೊಂದಕ್ಕೆ ನನಗೆ ಬೇಜಾರಾಯಿತು ಅಷ್ಟೇ ಅಂತ ಹೇಳಿ ಪ್ರಪೋಸ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಇನ್ನು ಸ್ವಲ್ಪ ಮುಂದೆ ಹೋಗಿ ಕಾವ್ಯ ಅಗಸ್ತ್ಯನಿಗೆ ಹೇಳ್ತಾಳೆ, ನಿಮ್ಮನ್ನು ಬಿಟ್ಟು ನಾನಿಲ್ಲ ಅಂತ ಹೇಳಿ ಹೋಗ್ತಾಳೆ. ಅದೇ ಯೋಚನೆಯಲ್ಲಿ ಅಗಸ್ತ್ಯ ಇರಬೇಕಾದ್ರೆ ಅಷ್ಟರೊಳಗಾಗಿ ಕಾವೇರಿ ಕೂಡ ಅದನ್ನು ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡು ಅಲ್ಲಿಗೆ ಬಂದಾಗ, ನೀವು ಇದನ್ನು ಕೇಳಿಸ್ಕೊಂಡ್ರಾ ಅಂತಲೇ ಹ್ಞೂ ಅಂದರೆ ಆ ಥರ ಏನೂ ಆಗಲ್ಲ, ಏನು ಸರ್ ಮಾಡೋದು, ವೃಂದವರು ಬೇರೆ ಈ ಥರ ಹೇಳ್ತಾ ಇದ್ದಾರೆ, ಏನು ಮಾಡೋದು ಮುಂದೆ ಅಂದರೆ ಏನೋ ಒಂದು ಮಾಡೋಣ, ನೀನು ಆರಾಮಾಗಿರು, ನೀವೇನು ಯೋಚನೆ ಮಾಡಬೇಡಿ ಹೆಂಡ್ತಿ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಹಾಗೆ ಕಾವೇರಿ ಅವ್ರನ್ನ ಕಿಡ್ನಾಪ್ ಕೂಡ ಮಾಡ್ತಾರೆ. ಇದರಿಂದ ಅನಿಕಾ ಮತ್ತು ಅಂಬಿಕಾ ಇಬ್ಬರು ಇರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.